ನಮಸ್ಕಾರ ರೀ ಎಲ್ಲರಿಗೂ. ರಾಜಕಾರಣದಾಗ ಯಾರು ಶತ್ರು ಅಲ್ಲ, ಯಾರು ಮಿತ್ರರು ಅಲ್ಲ, ಯಾರು ದ್ವೇಷ ಕಾರಣ ಮಾಡ್ಕೊಳ್ಳೋದಿಲ್ಲ, ಯಾರು ತಮ್ಮ ಹಂಚ್ಕೊಳ್ಳೋ ಸಲುವಾಗಿ ಹೆಂಗೆ ಪಾಲ ಗೀಲ ತಗೊಳ್ಳೋ ಸಲುವಾಗಿ ಹೆಂಗೆ ಕೈ ಕೂಡಿಸ್ತಾರ ಗೊತ್ತೈತೇನ್ರಿ? ನಾವು ಇಲ್ಲೇ ಬಡ್ದಾಡಿ ಸಾಯ್ತೀವಿ, ನಾ ಬಿ ಜೆ ಪಿ, ನಾ ಕಾಂಗ್ರೆಸ್ಸ, ನಾ ಜೆ ಡಿ ಎಸ್ಸ, ಇಲ್ಲಿ ಬೆಂಕಿ ಹಚ್ತಾರ. ಆದ್ರೆ ಅವ್ರು ಕೂಡಿ ಕೂಡಿ ಕೈ ಕುಲಿಕ್ ಕುಲಿಕಿ ಎಟ್ಟು ನಕ್ಕೋತ ನಕ್ಕೋತ ಮಾತಾಡ್ತಾರೆ ನೋಡ್ರಿ, ಕೈ ಕೈ ಕುಲಿಕಿ. ಪರಮ ಶತ್ರು ಇಬ್ರು. ಹಂಗೆ ನೋಡಿದ್ರೆ ಸಿದ್ದರಾಮಯ್ಯಗ ಯತ್ನಾಳ್ಗೆ ಆಗೋದಿಲ್ಲ, ಯತ್ನಾಳ್ ನೋಡ್ರೆ ಸಿದ್ದರಾಮಯ್ಯಗೆ ಆಗೋದಿಲ್ಲ. ಆದ್ರೆ ಸಿದ್ದರಾಮಯ್ಯನ ವಿರುದ್ಧ ಯತ್ನಾಳ್ ಏನು ಸಿಕ್ಕದ ಮಾತಾಡ್ತಾರೆ, ಯತ್ನಾಳ್ನ ವಿರುದ್ಧ ಸಿದ್ದರಾಮಯ್ಯ ಏನು ಸಿಕ್ಕದ ಮಾತಾಡ್ತಾರೆ. ಆದ್ರೆ ಇಬ್ರು ಕೈ ಕೈ ಜೋಡಿಸಿ ಕೂತದ್ದು ಕುಲು ಕುಲು ಮಾತಾಡೋದು ಗೊತ್ತೈತೆ ನಿಮ್ಗೆ? ನೋಡ್ರಿ, ಹಂಗಾದ್ರೆ ಮಂಗ್ಯಾಗಳು ನಾವರ್ಲ, ಅವ್ರವ್ರ ರಾಜಧಾನಿಯಾಗ ದೊಡ್ಡ ದೊಡ್ಡ ಹೋಟೆಲ್ದಾಗ ಮೀಟಿಂಗ್ದಾಗೆಲ್ಲ ಹಿಂಗೆ ಮಾಡ್ಕೋತ ಹೋಗೋದ. ಜನ ಮರಳು ಜಾತ್ರೆ ಮರಳು ಅಂದಂಗೆ ಆತಿಲ್ರಿ ಕತಿ. ಹಂಗಾದ್ರೆ ಅದನ್ನು ವಿಡಿಯೋ ಹಾಕಾಕತ್ತ ನೋಡ್ರಿ. ಯತ್ನಾಳ ಮತ್ತು ಸಿದ್ದರಾಮಯ್ಯ ಹೆಂಗೆ ಕೈ ಕೈ ಕುಲಿಕಿ ಎಟ್ಟ ಉಭಯ ಕುಶಲೋಪರಿ ಮಾತಾಡಕತ್ತಾರ. ಕ್ಷೇತ್ರಕ್ಕೆ ಬಂದ ತಕ್ಷಣ ಸಿದ್ದರಾಮಯ್ಯ ಹಂಗ, ಯತ್ನಾಳ ಹಿಂಗ, ಫೈರ್ ಬ್ರ್ಯಾಡ ಬೆಂಕಿ ಉಗುಳ್ತಾನ ಯತ್ನಾಳ. ಸಿದ್ದರಾಮಯ್ಯ ಮುಸಲ್ಮಾನರ ಏಜೆಂಟ, ಅವ ಅಫ್ಘಾನಿಸ್ತಾನ ಪಾಕಿಸ್ತಾನದವ ಬಂದಾವ, ಹಿಂಗೆ ಬೆಂಕಿ ಹಚ್ತಾರ. ಆದ್ರೆ ಸಿದ್ದರಾಮಯ್ಯ ಮತ್ತು ಯತ್ನಾಳ ಕೂಡಿದ್ದ ವಿಶೇಷ ತೋರಿಸ್ಬೇಕಲ್ರಿ. ತೋರಿಸೋ ಸಲುವಾಗಿ ನಂಬರ್ ಒನ್ ಚಾನಲ್ ಕಾದು ಕೂತೈತ್ರಿ. ಪಟಕನ ಸಿಕ್ತು ಸಟಕನ ಹಾಕಿದ ನೋಡ್ತೀರಿ ನೋಡ್ರಿ, ಹೆಂಗೆ ಹೆಂಗೆ ಕೈ ಕೈ ಕುಲ್ಸ್ಯಾರ. ಅದರ ಸಲುವಾಗಿ ಜಾಗೃತರಾಗ್ರಿಪ್ಪ ಕ್ಷೇತ್ರದ ಮತದಾರ. ಇವ್ರು ಇಲ್ಲೊಂದು ಹೇಳ್ತಾರ, ಅಲ್ಲೊಂದು ಹೇಳ್ತಾರೆ, ಹಿಂಗೆ ಕುಣೀರೋ ಹಂಗೆ ಕುಣೀರೋ ಅಂತೇಳಿ. ಆದ್ರೆ ಅವ್ರವ್ರು ಒಂದ ತಾಟ್ನ್ಯಾಗ ಹೆಂಗೆ ಉಣ್ಕೋತ ತಿನ್ಕೋತ ತಿರುಗಾಡ್ತಾರ ಅನ್ನೋದ ಇದೊಂದು ಜ್ವಲಂತ ಉದಾಹರಣೆ ತೋರ್ಸಾಕತ್ತನು. ನೀವು ನಂಬರ್ ಒನ್ ಚಾನಲ್ ನೋಡೋಕ್ಕಿಂತ ಮೊದಲ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ರಿಪ್ಪ.